ಶ್ರೀ ಗೋವಿಂದ ಉದಯರಾಗ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏಳು ಸೌಭಾಗ್ಯದ ಏಳು ಸರ್ವೇಶ್ವರ, ಏಳು ಸ್ವಾಧಾಕಾರ ಶ್ರೀವರ್ಣಕೇಶ, ಏಳಯ್ಯ ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಸುರ ಅಸುರರು ಬಂದು ಮನುಜ ಕುಲಜರು ಬಂದು ಪರಮ ಜಗದೀಶನೇ ನಿನ್ನ ನಂಬಿ ಜನರು, ಸ್ಫುರಮಂಗಲನೆ ನಿನ್ನ ನಾಮವದು ಸ್ಮರಿಸಿ ಪುರದ ಗೋವಾಸಿ ನಿನ್ನದಯ ಪಾಡುತ್ತಿರೆ, ಏಳಯ್ಯ ಏಳು ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಭಕ್ತರೆಲ್ಲರೂ ಕೂಡಿ ದೈವ ದರ್ಶನ ಪಡೆದು ಭಕ್ತಸ್ವ ಪ್ರತಿಪಾದಿ ನಿನ್ನ ಧ್ಯಾನ ಮಾಡುತ್ತಲಿ ಭಕ್ತವತ್ಸಲ ನಿನ್ನ ಜಾವದಲ್ಲಿ ನುತಿಸುವರು ನಕ್ತವಿಲ್ಲದ ನಾಮ ಗೋವಿಂದ ಹರಿಯೇ ಏಳಯ್ಯ ಏಳು ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಭೂತದೇವನ ರಕ್ಷ ರಕ್ಷಾಟನಿರುತ್ತಿರಲು ವೀತ ಭಾರ್ಯರು ಯುಗಲರವರೆಯ ಸ ಸಮೇತ ಗಣಪತಿ ಲಿಂಗ ಫಾಲ ನೇತ್ರನೆ ಫಣಿಯ ಪ್ರಾತಃ ಕಾಲವು ಏಳು ಪ್ರಳಯಾಂತಕ, ಏಳಯ್ಯ ಏಳು ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಶ್ರೀ ಕಲಿಯ ಮೋದಗಳ ನೈವೇದ್ಯ ತಂದಿಟ್ಟು ತಾಕಲಾಡುತ್ತಲಿರುವ ಅಶ್ವತ್ಥ ತರುವೇ, ಮೋಕ್ಷದಾಯಕ ಏಳು ನಕ್ಷತ್ರ ಪಾಲನ ಮಾಡು, ಲೋಕ ಕೆಂಪಾಯಿತು ಏಳಯ್ಯ ಪ್ರಭುವೇ, ಏಳಯ್ಯ ಏಳು ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಭೀಮರಥಿ ತಟವಾಸಿ ಕುಂಭೋದ್ಭವಾರ್ಚಿತನೆ ಕಾಮಕ್ರೋಧಗಳ ಅವ ಅವಗುಣವ ನಾಮಶೇಷವು ನನ್ನ ಮನ ಬರದು ಏಳೇಳು ವ್ಯೋಮ ಇಂದಿರ ಸುತನೆ ಬೇಗ ನೀನೇಳು, ಏಳಯ್ಯ ಏಳು ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು. ಏಳು ಸೌಭಾಗ್ಯದ ಏಳು ಸರ್ವೇಶ್ವರ, ಏಳು ಸ್ವಾಧಾಕಾರ ಶ್ರೀ ಸ್ವರ್ಣಕೇಶ, ಏಳಯ್ಯ ಬೆಳಗಾಯಿತು, ಏಳಯ್ಯ ಏಳು ಬೆಳಗಾಯಿತು.
ಸುರ ಅಸುರರು ಬಂದು ಮನುಜ ಕುಲಜರು ಬಂದು ಪರಮ ಜಗದೀಶನೇ ನಿನ್ನ ನಂಬಿ ಜನರು. ಸ್ಫುರಮಂಗಲನೆ ನಿನ್ನ ನಾಮವದು ಸ್ಮರಿಸಿಯ ಪುರದ ಗೋವಾಸಿ ನಿನ್ನುದಯ ಪಾಡುತ್ತಿರೆ ಏಳಯ್ಯ ಬೆಳಗಾಯಿತು. ಭಕ್ತರೆಲ್ಲರೂ ಕೂಡಿ ದೇವ ದರ್ಶನ ಪಡೆದು ಭಕ್ತ ಸ್ವಪ್ರತಿಪಾದಿ ನಿನ್ನ ಧ್ಯಾನ ಮಾಡುತ್ತಲಿ ಭಕ್ತವತ್ಸಲ ನಿನ್ನ ಜಾವದಲ್ಲಿ ನುತಿಸುವರು ನಕ್ತವಿಲ್ಲದ ನಾಮ ಗೋವಿಂದ ಹರಿಯೇ ಏಳಯ್ಯ ಬೆಳಗಾಯಿತು. ಭೂತದೇವನ ರಕ್ಷ ರಕ್ಷಾಟ ನಿರುತಿರಲು ವೀತ ಭಾರ್ಯರು ಯುಗಲವರ ಒಡೆಯ ಸಮೇತ ಗಣಪತಿ ಲಿಂಗ ಫಾಲನೇತ್ರನೆ ಫಣಿಯ ಪ್ರಾತಃ ಕಾಲವು ಏಳು ಪ್ರಳಯಾಂತಕ ಏಳಯ್ಯ ಬೆಳಗಾಯಿತು. ಶ್ರೀಕಲಿಯ ಮೋದಗಳ ನೈವೇದ್ಯ ತಂದಿಟ್ಟು ತಾಕಲಾಡುತ್ತಲಿರುವ ಅಶ್ವತ್ಥ ತರುವೇ ಮೋಕ್ಷದಾಯಕ ಏಳು ಕ್ಷೇತ್ರ ಪಾಲನೆ ಮಾಡು ಲೋಕ ಕೆಂಪಾಯಿತು ಏಳಯ್ಯ ಪ್ರಭುವೇ ಏಳಯ್ಯ ಏಳು ಬೆಳಗಾಯಿತು. ಭೀಮರತಿ ತಟವಾಸಿ ಕುಂಭೋದ್ಭವಾರ್ಚಿತನೆ ಕಾಮಕ್ರೋಧಗಳ ಆವ ಅವಗುಣವ ನಾಮಶೇಷವು ನನ್ನ ಮನ ಬರದು ಏಳೇಳು ವ್ಯೋಮ ಇಂದಿರ ಸುತನೆ ಬೇಗ ನೀನೇಳು ಏಳಯ್ಯ ಬೆಳಗಾಯಿತು. ಏಳಯ್ಯ ಏಳು ಬೆಳಗಾಯಿತು. ಏಳು ಸೌಭಾಗ್ಯದ ಏಳು ಸರ್ವೇಶ್ವರ ಏಳು ಸ್ವಾಧಾಕಾರ ಶ್ರೀ ಸ್ವರ್ಣಕೇಶ ಏಳಯ್ಯ ಬೆಳಗಾಯಿತು. ಏಳಯ್ಯ ಏಳು ಬೆಳಗಾಯಿತು. ಏಳಯ್ಯ ಏಳು ಬೆಳಗಾಯಿತು.